ಗೈಸ್, ನನ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸೊ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ my channel. ಏನಪ್ಪ ಅಂದರೆ ಶಾಪಿಂಗ್ ಹೋಗ್ತಾ ಇದ್ದೀವಿ ಗೈಸ್. ಎಲ್ಲಿ ಏನು ಅಂತ ಗೊತ್ತಿಲ್ಲ, ಸೊ ಹೋಗ್ತಾ ಇದ್ದೀವಿ, ಬನ್ನಿ. ಹಾಂ ಗೈಸ್, ಇವಾಗ ನಾಲ್ಕು ಜನ ಫ್ರೆಂಡ್ಸ್ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಆಧಾರ್ ಕಾರ್ಡ್ ಬಂದಾಗ್ಲಿಂದ ಎಷ್ಟು ದುಡ್ಡು ಉಳಿಸಿದ್ದೀವಿ. ಚಿಕ್ಕಮಂಗ್ಳೂರಿಂದ ಬ್ಯಾಂಗ್ಳೂರು ಬರುವಾಗ ಅಥವಾ ಬ್ಯಾಂಗ್ಳೂರಿಂದ ಚಿಕ್ಕಮಂಗ್ಳೂರು ಅಥವಾ ಇಲ್ಲೇ ಎಲ್ಲಾದರೂ ಶಾಪಿಂಗ್ ಹೋಗುವಾಗ ಎಲ್ಲ. ಸೊ ಇಲ್ಲೊಂದು ಬಸ್ ಇತ್ತು, ಅದನ್ನ ಕೇಳಿದ್ವಿ ಹೋಗುತ್ತಾ ಅಂತ, ಇಲ್ಲ ಅಂತ ಅಂದರು. ಸೊ ಬಸ್ ಸಿಕ್ತು ಫೈನಲಿ, ಇವಾಗ ಹತ್ಕೊಂಡ್ವಿ, ಹೋಗ್ತಾ ಇದ್ದೀವಿ ಗೈಸ್. ಚೆನ್ನಾಗಿ ನಿದ್ರೆ ಬರ್ತಿತ್ತು ನನಗಂತೂ. ಏನು ಕರಿತಾಳೆ ಗೈಸ್, ಟಿಕೆಟ್ನ ತೋರಿಸ್ಬಿಡು ಲಾಗಲ್ಲಿ ಅಂತ. ಸೊ ನೋಡಿ, ಕಾಣಿಸಲ್ಲ ಮೇ ಬಿ. ಯೋಚನೆ ಮಾಡ್ತಿದ್ದೀನಿ ಎಲ್ಲಿ ಹೋಗೋದು, ಏನು ತೊಗೊಳ್ಳೋದು, ಎಷ್ಟು ಖರ್ಚಾಗ್ಬೋದು, ಎಷ್ಟು ಜನಕ್ಕೆ ಶಾಪ್ ಮಾಡ್ತಿದ್ದೀನಿ ಅಂತ. ಸೊ ತುಂಬ ಅಂದರೆ ತುಂಬ ನಿದ್ರೆ ಬರ್ತಿತ್ತು. ಯಾಕೆ ಅಂದರೆ ಆಫೀಸ್ ಇದ್ದಾಗ ಲೇಟ್ ಎಚ್ಚರ ಆಗುತ್ತೆ, ನಿದ್ರೆ ನಿದ್ರೆ ಬರ್ತಿರುತ್ತೆ. ಬಟ್ ಯಾವಾಗ ರಜೆ ಕೊಡ್ತಾರಲ್ಲ ಅವತ್ತಂತೂ ನಿದ್ರೆನೇ ಬರಲ್ಲ, ಬೇಗ ಎಚ್ಚರ ಆಗ್ಬಿಡುತ್ತೆ. ಅದು ಯಾಕೆ ಏನೂ ಗೊತ್ತಿಲ್ಲ ನನಗಂತೂ. ಇವಾಗ ಮೆಜೆಸ್ಟಿಕ್ ಟಿಕೆಟ್ ತೊಗೊಂಡಿದ್ದೀನಿ, ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಸ್ಲೀಪಿಂಗು ಸ್ಲೀಪಿಂಗು ಬಸ್ಸಲ್ಲಿ. ಉಫ್, ಫೈನಲಿ ಮೆಜೆಸ್ಟಿಕ್ ಬಂದ್ವಿ. ತುಂಬ ಅಂದರೆ ತುಂಬ ಬಿಸಿಲಿದೆ. ಸ್ಕಾರ್ಫ್ ಹಾಕೊಂಡು ಬಂದಿದ್ದೆ ಪುಣ್ಯಕ್ಕೆ, ಬಿಸಿಲು ಅಂತಾನೆ. ಬನ್ನಿ ನೋಡೋಣ. ತುಂಬ ಜನ ಇದ್ದರು ಬೇರೆ ಇಲ್ಲೆಲ್ಲ. ರೋಡ್ ಕ್ರಾಸ್ ಮಾಡೋಕ್ಕಂತೂ ನಂಗೆ ತುಂಬ ಅಂದರೆ ತುಂಬ ಭಯ ಗೈಸ್. ಏನಂದರೆ ಇವತ್ತು ಏನೇನೆಲ್ಲ ಶಾಪ್ ಮಾಡ್ತಿದ್ದೀನಿ ಅಥವಾ ಏನೇನೆಲ್ಲ ಬೈ ಮಾಡ್ತಿದ್ದೀನಿ ಅದು ಯಾವುದು ನನಗೋಸ್ಕರ ಅಲ್ಲ. ಇವತ್ತು ಒಂದಿನ ನನಗೋಸ್ಕರ ನಾನು ಏನೇನು ತೊಗೊತಾನಿಲ್ಲ. ಒಂದು ಸೂಜಿ ಪಿನ್ ಸಹ ಆಗಿರ್ಬೋದು, ನಾನು ಏನು ತೊಗೊಳಲ್ಲ ಇವತ್ತು ನನಗೋಸ್ಕರ. ಸೊ ಇಷ್ಟು ವರ್ಷ ನನಗೋಸ್ಕರ ನಾನು ಖುಷಿ ಪಟ್ಕೊತಿದ್ದೆ, ನನ್ನ ಖುಷಿಗೋಸ್ಕರ ನಾನೆಲ್ಲ ಮಾಡ್ತಾಯಿದ್ದೆ. ಬಟ್ ಮೆಚ್ಯೂರಿಟಿ ಬಂದಮೇಲೆ ಹೇಗೆ ಅಂದರೆ ಬೇರೆಯವರು ಖುಷಿಯಲ್ಲಿ ನಮಗೆ ಖುಷಿ ಆಗ್ಬೋದು ಅನ್ನೋದು ಗೊತ್ತಾಗುತ್ತೆ. ಸೊ ಇವತ್ತು ಏನೇನೆಲ್ಲ ಪರ್ಚೇಸ್ ಮಾಡ್ತಿದ್ದೀನಿ, ಏನೇನೆಲ್ಲ ಬೈ ಮಾಡ್ತಿದ್ದೀನಿ, ಅದು ಯಾವುದು ನನಗೋಸ್ಕರ ಅಲ್ಲ. ಇಷ್ಟು ವರ್ಷ ನನ್ನ ಖುಷಿಗೋಸ್ಕರ ಯಾರ್ಯಾರೆಲ್ಲ ರೀಸನ್ ಆಗಿದ್ದರು, ನನ್ನ ಖುಷಿ ಪಡ್ಸೋಕ್ಕೆ ಯಾರ್ಯಾರೆಲ್ಲ ರೀಸನ್ ಆಗಿದ್ದರು, ಸೊ ಅವ್ರ ಖುಷಿಗೋಸ್ಕರ ನಾನು ಇದನ್ನೆಲ್ಲ ಬೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಬಂದಿರೋದು ಕೂಡ ಅವ್ರ ಖುಷಿಗೋಸ್ಕರನೇ, ಅವ್ರನ್ನ ಖುಷಿ ಪಡ್ತಾರೆ ಅನ್ನೋದಕ್ಕೋಸ್ಕರನೇ. ಬಟ್ ಏನೇನು ಬೈ ಮಾಡ್ತೀನಿ, ಏನೇನು ತೊಗೊತೀನಿ, ನಾನು ಈ ವಿಡಿಯೋದಲ್ಲಿ ಏನು ಎಕ್ಸ್ಪ್ಲೋರ್ ಮಾಡಲ್ಲ ಗೈಸ್. ಏನು ಯಾವಾಗ ಅದನ್ನ ಹೋಗಿ ಕೊಡ್ತೀನಲ್ಲ ಅವರಿಗೆ, ಆವಾಗ ನಿಮಗೆ ತೋರಿಸ್ತೀನಿ ಆ್ಯಂಡ್ ಆವಾಗ ಯಾರ್ಯಾರಿಗೆ ಅಂತ ಹೇಳ್ತೀನಿ ಗೈಸ್. ಒಂದು ಶಾಪ್ ಸಿಗ್ತಿರ್ಲಿಲ್ಲ ಗೈಸ್, ಒಂದು ಶಾಪ್ ಹುಡ್ಕೊಂಡು ಹೋಗ್ತಾ ಇದ್ವಿ. ಅದೇ ದಾರಿಲಿ 3 ಸಲ ಹೋಗಿದ್ದೀವಿ, ಆದರೂ ಗೊತ್ತಾಗಿಲ್ಲ ಅದೇ ಅಂತ. ಸೊ ಫೈನಲಿ ಬಂದ್ವಿ. ಇವಾಗ ನೋಡ್ತಿರ್ಬೋದು ಏನು ಶಾಪ್ ಅಂತ ಗೊತ್ತಾಗ್ತಿದೆ ನಿಮಗೇನೆ, ಹೇಳಿಲ್ಲ ಅಂದ್ರೂ ನಿಮಗೆ ಗೊತ್ತಾಗುತ್ತೆ. ಆಗಿತ್ತು, ಊಟ ಬೇರೆ ಮಾಡಿರಲಿಲ್ಲ. ಸೊ ಹಾಗಾಗಿ ಬಸ್ ಇಟ್ಕೊಂಡು ಹೋಗೋಷ್ಟು ಕೆಪಾಸಿಟಿ ಇರಲಿಲ್ಲ, ಅದಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಆಟೋ ಅಣ್ಣ ತುಂಬ ಒಳ್ಳೆಯವರು, ತುಂಬ ನೀರು ಬೇಕಾ ಆ ಥರ ಎಲ್ಲ ಕೇಳ್ತಾಯಿದ್ರು. ತುಂಬ ಒಳ್ಳೆಯವರು, ಬಟ್ ರೇಟ್ ಅಂತೂ ಕಮ್ಮಿನೇ ಮಾಡಲ್ಲ.
ಅವರು ಆಟೋ ಡ್ರೈವರ್ ಹೆಂಗೆ ಅಂದರೆ ಅಲ್ಲೇ ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಟಿರ್ತಾರೆ, 100 ರುಪೀಸ್ ಅಂತಾರೆ. ಗೈಸ್, ನೋಡಿ, ಮುಕ್ಕೊಂಡು ಹತ್ತಕ್ಕೆ ಆಗ್ತಿಲ್ಲ. ಇವಾಗ ಬಂದೆ PG guys. 4:30 ಆಗಿದೆ ಟೈಮ್. ಇವತ್ತು ಇನ್ನೂ ಊಟ ಸಹ ಮಾಡಿಲ್ಲ, ಫುಲ್ ಸುಸ್ತಾಗಿದೆ. ಖುಷಿಗೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ದೀನಿ. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ.